Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಪ್ರತಿದಿನ ನೆನಪು ಬರ್ತಾ ಇರೋ ಒಂದು ಮನೆ ಚಿತ್ರ ಬಿಡ್ತಿರ್ತಾಳೆ. ಮನೆಯವರೆಲ್ಲರನ್ನು ಕರೆದು ಅದನ್ನ ತೋರಿಸಿ, ಇದು ಯಾವ ಮನೆ, ಯಾಕೆ ನನಗೆ ಪ್ರತಿದಿನ ನೆನಪು ಬರ್ತಾ ಇದೆ, ನನಗಿದಕ್ಕೆ ಉತ್ತರ ಬೇಕು, ಇದು ಯಾವ ಮನೆ ಅಂತ ಫಸ್ಟ್ ಹೇಳಿ ಅಂತ ವೇದ ಕೇಳ್ತಾಳೆ. ನೀವ್ ಯಾರು ಈ ಮನೆ ನೋಡೇ ಇಲ್ವಾ, ನಿಮ್ಗೂ ಈ ಮನೆ ಯಾರ್ದು ಅಂತ ಅರ್ಥ ಆಗ್ತಾ ಇಲ್ವಾ ಅಂತ ವೇದ ಕೇಳ್ತಾಳೆ. ಇಲ್ಲ ವೇದ, ನಾವ್ ಯಾರು ಈ ಮನೆ ನೋಡೇ ಇಲ್ಲ, ಈ ಮನೆಯಲ್ಲೆಲ್ಲೂ ಇಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಮತ್ತೆ ನಾನೇನಕ್ಕೆ ತಾಳಿ ಹಿಡ್ಕೊಂಡು ತುಂಬಾ ಭಯದಿಂದ ಯಾರಿಂದನೋ ಎಸ್ಕೇಪ್ ಆಗ್ತಾ ಇದ್ದೆ, ನಾನು ಯಾರು ಎದುರಿಸಿದ್ದು, ಈ ಪ್ರಶ್ನೆಗಳಿಗೆಲ್ಲ ನನ್ಗೆ ಉತ್ತರ ಬೇಕು. ಇದಕ್ಕೆಲ್ಲ ನಾನು ಉತ್ತರ ಕಂಡಿಡಿಬೇಕಂದ್ರೆ ನಾನು ಆಕ್ಸಿಡೆಂಟ್ ಆಗಿರೋ ಜಾಗ ನೋಡ್ಬೇಕು. ಅದ್ ನೋಡಿದ್ರೆ ನನ್ಗೇನಾದ್ರೂ ನೆನಪು ಬರುತ್ತೆ ಅನ್ಸುತ್ತೆ. ನಾನು ಇವಾಗ್ಲೇ ಆ ಜಾಗನ ನೋಡ್ಬೇಕು, ಪ್ರೀತಮ್ ಕರ್ಕೊಂಡೋಗಿ ಅಂತ ವೇದ ಪ್ರೀತಮ್ನ ಕೇಳ್ತಾ ಇರ್ತಾಳೆ. ಇಲ್ದೇ ಇರೋ ಜಾಗನ ಎಲ್ಲಿ ಕರ್ಕೊಂಡೋಗ್ಲಿ ಅಂತ ಪ್ರೀತಮ್ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.